ಇವ್ರು ಹೇಳ್ತಾರಲ್ಲ ಕೆರೆ ಅಭಿವೃದ್ಧಿ ಮಾಡಿದ್ವಿ, ಕೆರೆ ಅಭಿವೃದ್ಧಿ, ಎಷ್ಟು ಹಗರಣ ಆಗಿದೆ ಇವರಿಂದ. 10 ಲಕ್ಷ ರೂಪಾಯಿ ಸರ್ಕಾರದಿಂದ ಎತ್ತಿ ಸ್ಥಳೀಯರಿಗೆ ಬರಬೇಕಾಗಿರುವಂಥ ಸ್ಥಳೀಯ ನೀರು ಬಳಕೆದಾರ ಸಂಘಕ್ಕೆ ಬರಬೇಕಾದ ದುಡ್ಡನ್ನು ಇವರು ಎತ್ತಿ ಸಂಪೂರ್ಣವಾಗಿ ಕೆರೆ ಹೂಳು ಎತ್ತುತ್ತೀವಿ ಅಂತೇಳಿ ದುಡ್ಡು ಎತ್ತಿ ಹಂತಲ್ಲಿ ಅವ್ರು ಒಂದಿಷ್ಟು ಒಬ್ಬರು ಇಬ್ಬರು ಲೀಡರ್ಗಳಿರ್ತಾರೆ ದುಡ್ಡು ಎತ್ತಕ್ಕಂತಾನೆ, ಅವ್ರಿಗಿಷ್ಟು ತಿನ್ನಿಸಿ ಕೆರೆಯನ್ನು ಸಂಪೂರ್ಣವಾಗಿ ಹಾಳು ಮಾಡಿ ಹಾಕಿ ಹೋಗ್ಬಿಟ್ಟಿದ್ದಾರೆ.
SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಬರುವಂಥ ಹಣಗಳನ್ನು ನುಂಗ್ತಾ ಇರುವ ಒಂದು ತಂಡ ಅಂತ ಹೇಳ್ಬೋದು. ಈ ಒಂದು BC trust ಎಂಬ ಟ್ರಸ್ಟ್ನ ಹೆಸರಲ್ಲಿ ಯಾವ ರೀತಿಯಲ್ಲಿ ಬಡ್ಡಿ ದಂಧೆ ಮಾಡ್ತಾ ಇರೋದಂತ ಜನರಿಗೆಲ್ಲ ಗೊತ್ತಾಗಿದೆ. ಜನರೆಲ್ಲ ಎದ್ದೇಳಿ ಆಯ್ತದು, ಜನರಿಗೆ ಅರಿವು ಬಂದಿದೆ. ಇವಾಗ ಯಾರು ಇವರ ವಿರುದ್ಧ ಮಾತಾಡುವವರು ಇರಲ್ಲ. ನೋಡಿ, ನಾನು ಇವಾಗ RTIಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕಡೆಯೂ ಕೆರೆಯನ್ನು ಸ್ವಚ್ಛ ಮಾಡುವ ಕೆಲಸ ಮಾಡ್ತಾ ಇದ್ದೀವಿ, ನೀರು ತುಂಬಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ, ಅದೆಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಮಾಡ್ತಾ ಇರೋದು, ಎಲ್ಲ ಕ್ಷೇತ್ರದ ದುಡ್ಡು ಅಂತ ಹೇಳ್ತಾ ಇದ್ದಾರಲ್ಲ ಸ್ವಾಮಿ. ಎಲ್ಲಾದರೂ ಇವರು ಎಲ್ಲಾದರೂ ಒಬ್ಬರಿಗೆ ಅವರೊಟ್ಟಿಗೆ ಕೆಲಸ ಮಾಡುವವರಿಗಾಗಲಿ ಇನ್ನೊಬ್ಬರಿಗಾಗಲಿ ಇಲ್ಲ ಸರ್ಕಾರಕ್ಕಾಗಲಿ ಹೇಳಿದಾರ ಸ್ವಾಮಿ, ನಾವು ಸರ್ಕಾರದಿಂದ 40% ನಮಗೆ ಕೊಡ್ತಾ ಇದ್ದಾರೆ, 60% ನಾವು ಹಾಕ್ತಾ ಇದ್ದೀವಿ. ನನ್ನ ಬ್ಯಾನರು, ನನ್ನ ಮತ್ತು ನನ್ನ ಗಂಡ ಹೆಂಡತಿಯ ಬ್ಯಾನರ್ ಹಾಕುವಾಗ ಪಕ್ಕದಲ್ಲಿ ಸಣ್ಣ ಸಣ್ಣದ ಅಕ್ಷರಲ್ಲಾರು ಬರೆಯಿರಿ, ಸರ್ಕಾರದಿಂದಲೂ ನಮಗೆ ಕೊಟ್ಟಿದ್ದಾರೆ 40% ಅಂತ ಎಲ್ಲಾರು ಇದೆಯಾ? ಈ ರೀತಿಯಲ್ಲಿ ಜನರಿಗೆ ವಂಚನೆ ಮಾಡ್ತಾ ಇದ್ದೀರಲ್ಲ ನೀವು. ಹಾಕ್ಬೇಕು ತಾನೆ ಫ್ಲೆಕ್ಸ್ ಹಾಕುವಾಗ ಸರ್ಕಾರದ ಅನುದಾನ ಇದೆ ಅಂತ ಹೇಳ್ಬೇಕು ತಾನೆ, ಸರ್ಕಾರಕ್ಕೊಂದು ಧನ್ಯವಾದ ಹೇಳ್ಬೇಕು ತಾನೆ. ಎಷ್ಟೋ ಜನ ಕೂತು ಕಮೆಂಟ್ ಹೊಡ್ತಾ ಇರ್ತಾರೆ, ಏನೋ ಎಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ. ಮಾಡೋದನ್ನೇ ಹೇಳೋದು, ಹೇಳೋದನ್ನೇ ಮಾಡೋದು. ಇವಾಗ ಕೆರೆದು ತೋರಿಸ್ತಾ ಇದ್ದೀನಿ ನೋಡಿ. ಕೆರೆದು ಎಷ್ಟಂತ ಹೇಳಿದ್ರೆ 684 ಲಕ್ಷ, ಅಂದರೆ ಒಂದು 7 ಕೋಟಿ ಹತ್ರ ಅಂತ ತಿಳ್ಕೊಳ್ಳು. ನೋಡಿ, ತೋರಿಸಿರ್ತೀನಿ, ಜನ ನೋಡ್ಬೇಕಿದನ್ನೆಲ್ಲ, ಪ್ರತಿಯೊಂದು ನೋಡಬೇಕು. ಅದು ಅಲ್ಲ, ಇನ್ನೊಂದು ಹೇಳಲ್ಲ ನಿಮಗೆ. ಅನುಷ್ಠಾನಿಸಲಾದ ಕೆರೆ ಸಂಜೀವಿನಿ ಯೋಜನೆಯಡಿಯಲ್ಲಿ ಕೆರೆಗಳನ್ನು ಹೂಳೆತ್ತುವ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂತೆ 2018-19ರಿಂದ 2021-22 ಸಾಲಿನವರೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಅವರಿಗೆ ರು 684 ಲಕ್ಷ, ಅಂದರೆ 7 ಕೋಟಿ ಅಂತ ಹತ್ತಿರ ಇಟ್ಕೊಳ್ಬೋದು. ಇಷ್ಟನ್ನು ಕೊಟ್ಟಿದ್ದಾರೆ ನೋಡಿ, ಸರ್ಕಾರದ ಕೊಟ್ಟರು ಹಣ. ಇನ್ನೊಂದು ವಿಷಯ ಹೇಳ್ತೀನಿ ನೋಡಿ, ಅದಲ್ಲ ಅದಕ್ಕಿಂತ ದೊಡ್ಡ ವಿಷಯ ಏನಂತ ಹೇಳಿದರೆ, ಇವರಿಗೆ 40% ಕೊಡ್ತಾ ಇರೋದು ಸರ್ಕಾರ, ಈ ಹೂಳೆತ್ತುವ ಕಾರ್ಯಕ್ರಮ ಕೊಡ್ತಾ ಇರೋದು ಸರ್ಕಾರ. RTI ಅಡಿಯಲ್ಲಿ ಕೇಳುವಾಗ ಇದರ ವರದಿ ಕೇಳಿದೆ, ಪ್ರಾಜೆಕ್ಟ್ ರಿಪೋರ್ಟನ್ನು ಕೇಳಿದೆ ನಾನು. ಯಾವುದೇ ಒಂದು ಸರ್ಕಾರದಿಂದ ಒಂದಿಷ್ಟು ಹಣ ಬಿಡುಗಡೆ ಆಗಬೇಕಾದ್ರೆ ಒಂದು ವರದಿ ಅಂತ ಕೊಡಲೇಬೇಕು ಅವ್ರಿಗೆ ಸರ್ಕಾರಕ್ಕೆ. ಒಂದಿಷ್ಟಿಷ್ಟು ಕೆಲಸಕ್ಕೆ ಇಷ್ಟಿಷ್ಟು ಆಗುತ್ತೆ, ಅದಕ್ಕೆ ಇಷ್ಟಿಷ್ಟು ಕೊಡಬೇಕಂತ ಬಿಲ್ಲು ಕೊಡಬೇಕು. ಈ ಕೆರೆ ಸಂಬಂಧಿಸಿ ಇಂಜಿನಿಯರು ಯಾರಿದ್ದರು ಆ ಇಂಜಿನಿಯರ್ ಹೋಗಿ ಈ ಕೆರೆ ಉದ್ದ ಇಷ್ಟಿದೆ, ಅಗಲ ಇಷ್ಟಿದೆ, ಇಷ್ಟು ಆಳ ಇತ್ತು, ಇದರಲ್ಲಿ ಇಷ್ಟು ಟೈಮಿಂದ ವೇಸ್ಟ್ ಮಣ್ಣನ್ನು ಎತ್ತಿಲ್ಲ, ಇದರಲ್ಲಿ ಇಷ್ಟು ನೀರು ನಿಲ್ಲಿಸ್ಬೋದು, ಈ ಬದಿಯಲ್ಲಿ ಕಟ್ತಾ ಇರುವಾಗ ಕಲ್ಲಿಂದ ಯಾವ ಕಲ್ಲಿಂದ ಕಟ್ಟಬೇಕು, ಸಿಮೆಂಟಲ್ಲೇ ಕಟ್ಟಬೇಕಾ, ಎಲ್ಲವನ್ನು ಒಂದು ಸರ್ವೆ ಮಾಡಿ ಒಂದು ಯೋಜನಾ ವರದಿ ತಯಾರು ಮಾಡಬೇಕು. ಜನರನ್ನು ನಿಲ್ಲಿಸಿ ಕೆಲಸ ಮಾಡಿದ್ರೆ ಇಷ್ಟು ಖರ್ಚಾಗುತ್ತೆ, ಇಲ್ಲ ಯಂತ್ರೋಪಕರಣದಿಂದ ಮಾಡೋದರೆ ಒಂದು ಇಷ್ಟು ಖರ್ಚಾಗುತ್ತೆ ಅಂತ ಒಂದು ವರದಿ ತಯಾರು ಮಾಡಬೇಕು. ಅದು ತಯಾರು ಮಾಡಿ ಸರ್ಕಾರಕ್ಕೆ ಕೊಟ್ಟ ನಂತರ ಅದನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಮಾಡೋದಾದರೆ 10 ಲಕ್ಷ ಇದ್ದರೆ 4 ಲಕ್ಷ ಕೊಡೋದು ಸರ್ಕಾರ, 6 ಲಕ್ಷ ನೀವು ಹಾಕ್ಬೇಕಂತ ಈ ರೀತಿಯಲ್ಲಿ ವರದಿ ಮಾಡಿ ಕೆಲಸ ಮಾಡಲಿಕ್ಕೆ ಒಂದು ಪರ್ಮಿಷನ್ ಪತ್ರ ಕೊಡಬೇಕು. ಆದರೆ ಇಲ್ಲಿ ಯಾವುದೂ ಇಲ್ಲ. ನಾನು ಕೇಳಿದ್ರೆ ಯೋಜನೆ ವರದಿನೇ ಕೊಡ್ತಾ ಇಲ್ಲ, ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಹೇಳಿದ್ರು, ಸರ್ ಇಲ್ಲ ಸರ್, ನಮಗೊಂದು ಪತ್ರ ಬಂತು, ಅದರ ಮುಖಾಂತರವಾಗಿ ದುಡ್ಡವರಿಗೆ ಕೊಟ್ಟಿದ್ದೀವಿ ಅಂತ. ಇಲ್ಲಿ ಮುಗಿದಿಲ್ಲ. ಇದು ಯಾರಿಗೆಲ್ಲ ಇವತ್ತು ತಪ್ಪಿಸ್ತಾರಂತ ಇವರು ಮಾತ್ರ ಅಲ್ಲ, ಇದರೊಂದಿಗೆ ಕೈ ಜೋಡಿಸಿರುವಂಥ ಅಧಿಕಾರಿಯವರು ಇವ ಸಿಕ್ಕಿ ಬಿದ್ದೇ ಬೀಳ್ತಾರೆ, ಅವ್ರು ಬಿಡುವ ವಿಷಯವೂ ಇಲ್ಲ. ಇವಾಗ ಇದು ನೋಡಿ, ಇದರಲ್ಲಿ ಚಿಕ್ಕಮಗಳೂರು ಒಂದು ಕೆರೆದು ನಾನು ಹೇಳ್ತೀನಿ, ಬುಳ್ಳನೆ ಕೆರೆ ಅಂತೇಳಿ. ಅಲ್ಲಿ ಖರ್ಚಾಗಿರೋ ಆ ಕೆರೆಗೆ 60 ಲಕ್ಷ ತೋರಿಸ್ತಾ ಇದ್ದಾರೆ. 60 ಲಕ್ಷದಲ್ಲಿ 24 ಲಕ್ಷ ಸರ್ಕಾರ ಕೊಡಲಿಕ್ಕೆ, GST ಎಲ್ಲ ಸೇರಿದರೆ 25,15,000 ರೂಪಾಯಿ ಆಗ್ತದೆ. ನಾವು ಆ ಕೆರೆ ಹತ್ರ ಹೋಗಿ ನೋಡಿದೀವಿ, ಒಂದು 20 ಲಕ್ಷ ರೂಪಾಯಿ ಕೆಲಸ ಆದರೂ ಮಾಡಿದ್ರೆ ಅಲ್ಲಿ ನೀವು ಇದನ್ನು ತನಿಖೆ ಮಾಡಿ. ಇದರಲ್ಲಿ ಪ್ರತಿಯೊಂದು ಇದೆ. ಈ ರಾಜ್ಯದಲ್ಲಿ ಎಷ್ಟು ಕೆರೆಗಳನ್ನು ಇವರು ಅಭಿವೃದ್ಧಿ ಮಾಡಿದ್ದಾರೆ ಎಂಬುದಿದೆ. ಇಷ್ಟೆಲ್ಲ ಇದ್ದರೂ ಎಲ್ಲಾದರೂ ಒಂದು ಕಡೆ ನೋಡಿ, 2ನೇ ಪೇಜು, 3ನೇ ಪೇಜು, ಎಲ್ಲಾದರೂ ಒಂದು ಕಡೆ ಸರ್ಕಾರದ ಅನುದಾನ ಇದರಲ್ಲಿ ಇದೆ, ಇಲ್ಲ ಅವರು ನಮ್ಮೊಂದಿಗೆ ಕೈ ಜೋಡಿಸಿ ಇದು ಮಾಡಿದರೆ ಎಲ್ಲಾದರೂ ಹಾಕಿದ್ದೀರಾ? ಇದು ಹಗರಣ. ಇದು ಒಂದಲ್ಲ, ಇದು ಇವರದ್ದು ಮಾತ್ರ. ಇನ್ನೂ ಕೆರೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರದಿಂದ ಏನೆಲ್ಲ ಸವಲತ್ತು ಬರ್ತಾ ಇದೆ, ಯಾವ ರೀತಿಯೆಲ್ಲ ಸರ್ಕಾರದ ಹಣವನ್ನು ದೋಚುವುದು, ಅದನ್ನೆಲ್ಲವನ್ನು ಇವರು ದೋಚಿದ್ದಾರೆ, ಪ್ರತಿಯೊಂದನ್ನು ದೋಚಿದ್ದಾರೆ. ಏನು ಈ ಬಡ್ಡಿ ದಂಧೆ ನಡೀತಾ ಇದೆ, ಕೇಂದ್ರ ಸರ್ಕಾರದ NRLM ಯೋಜನೆ ಪ್ರಕಾರವಾಗಿ ಅಲ್ಲಿಂದ ಜನರಿಗೆ ಬರಬೇಕಾದ ಅನುಕೂಲತೆಗಳನ್ನೆಲ್ಲ ಇವರು ದೋಚಿದಾರಲ್ಲ, ಸೇಮ್ ಅದೇ ರೀತಿಯಲ್ಲಿ ಇದರಲ್ಲೂ ದೋಚಿದ್ದಾರೆ. ಇದು ದೇಶ ಕಂಡಂಥ ಅತ್ಯಂತ ದೊಡ್ಡ ಹಗರಣ ಅಂದರೆ ಇದೇ ಆಗಿರುತ್ತೆ. ಅದರಿಂದ ಸರ್ಕಾರ ಇದನ್ನು ತನಿಖೆ ಮಾಡಲೇಬೇಕು. ಸರ್ಕಾರಕ್ಕೆ ತನಿಖೆ ಮಾಡಲಿಕ್ಕೆ ನಾವು ಇದನ್ನು ಮನವಿಯನ್ನು ಮಾಡ್ತೀವಿ. ದೇವಮಾನ ಬಂದು ಹೇಳೋದು, ಆಯಿತು ನೀವೆಲ್ಲರೂ ಊರವರೆಲ್ಲ ಬನ್ನಿ ಸೇರಿ ಇದನ್ನೆಲ್ಲ ಈ ಕೆರೆಯನ್ನು ಸ್ವಚ್ಛ ಮಾಡಬೇಕು, ಆವಾಗ ನೀರು ನಿಲ್ಲುತ್ತೆ, ನಮ್ಮ ಊರಿಗೂರ ನೀರೆಲ್ಲ ಆಗುತ್ತೆ ಅಂತೇಳಿ ಜನರಿಗೆ ಟೊಪ್ಪಿ ಹಾಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಾಪ ಅವರು ಆರೆ ಪಿಕಾಸು ಎಲ್ಲ ತಂದು ಇಲ್ಲಿ ಬಂದು ಕೆಲಸ ಮಾಡೋದು. ಎಲ್ಲಿಗೆ? ಅಯ್ಯೋ ದೇವಸ್ಥಾನ ವಿಷಯ, ದೇವಮಾನವ ಅಂತ ಹೇಳ್ದ ಅಂತ JCBಯಲ್ಲಿ ಕೆಲಸ ಮಾಡಿಸಿ ಜನರಿಗೂ 1 ರೂಪಾಯಿ ಕೊಡದೆ, JCB 1 ಗಂಟೆ ಕೆಲಸ ಮಾಡೋದು 4 ಗಂಟೆ ಅಂತ ಮಾಡಿಸಿ ಲೂಟಿ ಹೊಡೆದ್ರೆ ಈ ಕೆಲಸ. ಅದಕ್ಕೋಸ್ಕರ ನೋಡಿ, ಈ 25 ಲಕ್ಷ ಸರ್ಕಾರ ಅಂತ ಇದ್ರು, ಇದರಲ್ಲೂ 15 ಲಕ್ಷ ಕೆಲಸ ಮಾಡಿರ್ಬೋದು. ಏನೋ ಕಲ್ಲೆಲ್ಲ ತಂದು ಹಾಕಿ ಕಟ್ಟಿದ್ರಲ್ಲ, 15 ಲಕ್ಷ ರೂಪಾಯಿ ಕೆಲಸ ಆಗಿರ್ಬೋದು. ಬಾಕಿ ಅದರಲ್ಲೂ ತಿಂದು ಹಾಕಿದ್ದಾರೆ. ಆ ನಂತರ ಉಳಿದ ದುಡ್ಡಿಗೆ ನಾನು ಕೆಲಸ ಮಾಡಿದೆ ಬ್ಯಾನರು ಹಾಕಿದ್ದಾರೆ. ಈ ರೀತಿ ದರೋಡೆ, ಹಗಲು ದರೋಡೆ ಅಂತ ಹೇಳ್ಬೋದು ಇದಕ್ಕೆ. ಹಗಲು ದರೋಡೆ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಇದನ್ನು ನಿಲ್ಲಿಸಬೇಕು.
ಪ್ರಾಜೆಕ್ಟ್ ರಿಪೋರ್ಟ್ ಕೇಳಿದಾಗ ಏನಂದ್ರು?
ಪ್ರಾಜೆಕ್ಟ್ ರಿಪೋರ್ಟ್ ಇಲ್ಲಂತೆ. ನಾವು ಕೇಳುವಾಗ 30 ದಿನ ಕೊಡಬೇಕಿತ್ತು, ಕೊಟ್ಟಿಲ್ಲ. ಅದಕ್ಕೆ ನಾನು ಹುಡ್ಕೊಂಡು ಹೋದೆ ಅವ್ರ ಕಚೇರಿಗೆ. ಕಚೇರಿಗೆ ಹೋಗುವಾಗ ಕೇಳಿದೆ ನಾನು, ಸರ್ ಪ್ರಾಜೆಕ್ಟ್ ಸರ್ ಅಂಥದ್ದೊಂದು ಮಾಡೇ ಇಲ್ಲ ಅಂತ ಹೇಳಿದ್ರು. ಆವಾಗ ನಾನು ಹೇಳಿದೆ, ಸರ್ ನೀವು ಯಾವುದೇ ಒಂದು ವಿಷಯಕ್ಕಾಗಿದ್ರು ಆಗ್ಬೋದು ನೋಡಿ, ಅದು ಕೆರೆದು, ನೀವು ಕೆರೆದು ಇಂಜಿನಿಯರ್ಸ್ ಇದ್ದಾರೆ, ನೀವು ಹೋಗಿ ಕೆರೆದು ಹೋಗಿ ಸರ್ವೆ ಮಾಡಿ ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ, ಎಷ್ಟು ಡೆತ್ ಇದೆ, ಅದರಲ್ಲಿ ಎಷ್ಟು ವರ್ಷದಿಂದ ವೇಸ್ಟ್ ಮಣ್ಣೆಲ್ಲ ತುಂಬಿಸ್ಕೊಂಡಿದೆ, ಅದು ತೆಗೆದರೆ ಎಷ್ಟು ನೀರು ನಿಲ್ಬೋದು, ಯಾವ ರೂಪ ಯಾವ ಮೂಲದಿಂದ ಅದಕ್ಕೆ ನೀರು ತುಂಬಿಸ್ಬೋದು, ಇದನ್ನೆಲ್ಲ ಸರ್ವೆ ಮಾಡಿ ಇಂಥ ಕೆಲಸಕ್ಕೆ ಎಷ್ಟು ಮೊತ್ತ ಆಗುತ್ತೆ ಅಂತೇಳಿ ಕೊಡಬೇಕಿತ್ತು. ಅದು ಕೊಟ್ಟಿಲ್ಲ. ಅದನ್ನು ಕೇಳಿ ಸರ್ ನಾವು ಆ ಥರ ಏನು ಮಾಡಿಲ್ಲ, ನಮಗೆ ಒಂದು ಪೇಪರ್ ತೋರಿಸಿ, ಇವಾಗ ತೋರಿಸ್ತಾರಲ್ಲ ಎಲ್ಲೋ ಸಾಲ ವಿಷಯದಲ್ಲಿ 200 ಪುಟ ಪುಸ್ತಕ ತೋರಿಸ್ತಾ ಇದಾರ, ಸೇಮ್ ಅದೇ ಥರನೇ ನಮಗೊಂದು ಪೇಪರ್ ತೋರಿಸಿದ್ರೆ ಕೊಟ್ಟರು ಅಂತ. ಇಲ್ಲಾಂದ್ರೆ ಪಾಪ ಅಲ್ಲಿಯೂ ಬೆದರಿಸಿರ್ಬೋದು. ಮತ್ತು ನಮ್ಮ ರಾಜ್ಯದಲ್ಲಿರುವಂಥ ಅಧಿಕಾರಿ ಗೊತ್ತಲ್ಲ, ಭ್ರಷ್ಟರಂದರೆ ಭ್ರಷ್ಟರ ಭ್ರಷ್ಟರು. ಅಲ್ಲೂ ಎಂಜಲ ಕಾಸೆ ಕೈ ಚಾಚಿರ್ತಾರೆ, ಅಲ್ಲೂ ಎಂಜಲ ಕಾಸೆ ಕೈ ಚಾಚಿ ಇದರಲ್ಲಿ ಇಷ್ಟು ಪರ್ಸೆಂಟ್ ನಿಮಗೆ ಕೊಡ್ತೀವಿ, ಆಯಿತು ನಮಗೆ ಎಷ್ಟು ಪರ್ಸೆಂಟ್ ಆಯ್ತು ತಗೊಂಡು ಹೋಗ್ಬೋದು. ಧರ್ಮಸ್ಥಳ ವಿಷಯ ಯಾರು ಮಾತಾಡಲ್ಲ, ದೇವಮಾನವ ತಾನೇ. ಅವ್ರ ವಿಷಯ ಮಾತಾಡಿದರೆ ಅವನು ನಾಳೆ ಇಲ್ಲ ಭೂಮಿ ಮೇಲೆ. ಅದಕ್ಕೋಸ್ಕರ ಅಲ್ಲಿಂದಲೇ ಎಂಜಲ ಕಾಸು ತಿಂದು ಅಧಿಕಾರಿಯವರು ಕೂತು ಮಾಡಿರ್ತಾರೆ. ಇದು ತನಿಖೆ ಆಗಲೇಬೇಕು. ಪ್ರತಿಯೊಂದು ಕೇಂದ್ರ ಸರ್ಕಾರದಿಂದ ಒಂದು 25 ವರ್ಷದಿಂದ ಹಿಂದಿನಿಂದ ಇಲ್ಲಿಯ ತನಕ ಬಂದಿರುವಂಥ ಅನುದಾನಗಳು ಯಾವ ರೂಪದಲ್ಲಿ ಯಾರಿಗೆಲ್ಲ ತಲುಪಿದೆ ಎಲ್ಲವನ್ನು ತನಿಖೆ ಮಾಡೋ ಕೆಲಸವನ್ನು ಈ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಮಾಡಲೇಬೇಕು.